ಎಸ್ಎಸ್ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
Full team sir.
ಹಾಂ, ಗೋವಿಂದನ್ ಟೀಮು.
ಹೌದು.
ಸರ್, ಎಲ್ಲರೂ ಬನ್ನಿ ಸರ್, ಒಂಚೂರು ಪರಿಚಯ ಮಾಡ್ಕೊಡ್ತೀನಿ ಸರ್.
ಕಾಂಪಿಟೇಷನ್ ಅವರು.
ಅದು ಕೊಡಿ, ಅದು ಕೊಡಿ, ತಳ್ಬೇಡಿ.
ಶಾಲೆ ಹಾಕ್ತಾರಲ್ಲ ನಿನಗೆ.
ಇಲ್ಲ, ಇಲ್ಲೇ ನೀವು ಹಾಕೋದಲ್ವ ಅದಕ್ಕೆ.
ಅದು ನೀವು ಶಾಲಿ ಇದನ್ನೊಂದು ಬಿಟ್ರೆ ಬೇರೆ ಏನು ಹಾಕಲ್ಲ ಸರ್. ಅದರಿಂದ
ಅ- ಅದು ಹಾಕ್ಬಿಡಿ.
ಸರ್, ಮತ್ತೆ ದೇವರಿಗೆ ಹಾಕದಂಗೆ ಹಾಕ್ತೀವಿ ಸರ್.
ಹಂಗೆ ಹಾಕಿ, ಹಂಗೆ ಹಾಕಿ, ಹಂಗೆ ಹಂಗೆ.
ಒಳ್ಳೇದಾಗಲಿ ನಿನಗೆ, ಚೆನ್ನಾಗಿ ಮಾಡು.
ಸುಂದರರಾಜ್ ಅವರು ಸರ್.
ಸುಂದರರಾಜು.
ಹಾಂ, ಕೆ ಮಂಜು ಅವರು ಉಪಾಧ್ಯಕ್ಷರು ಸರ್. ಇದು ಇವರು ಕಾರ್ಯದರ್ಶಿ ಸರ್ ಎ ಗಣೇಶ್ ಅವರು. ಇವರು ಸರ್ ರಮೇಶ್ ಬಾಬು ಅಂತ ಹೇಳ್ಬಿಟ್ಟು ಇವರು ಕಾರ್ಯದರ್ಶಿಗಳು ಸರ್. ನಂತರ ನಮ್ಮ ಅಶೋಕ್ ಅವರು, ಇವರು ಅವರು ಸರ್ ಮುಸ್ಲಿ ಅವ್ರ ಮಗ ಆಯ್ತಾ ಸರ್.
ಮಗ.
ನಮ್ಮ ಮಾಜಿ ಅಧ್ಯಕ್ಷರು ಗೋವಿಂದು ಅವರು, ರಾಕ್ಲೈನ್ ವೆಂಕಟೇಶ್ ಅವರು, ಸುರೇಶ್ ಎಂ ಎನ್ ಸುರೇಶ್ ರವರು, ಆಮೇಲೆ ಥಾಮಸ್. ನಿಮ್ಮ ನಂಬಿಕೆಯಿಂದ ನನ್ನನ್ನು ಗೆಲ್ಲಿಸಿದ್ರು ಸರ್ ಇವರೆಲ್ಲ.
ನನ್ನ ನಂಬಿಕೆಯಿಂದ.
ಹೌದು ಸರ್, ನಿಜ ಸರ್.
ಹೌದು ಸರ್, ಸರ್, ಸರ್ ನಿಮ್ಮದೇ.
ಯಾಕಂದ್ರೆ ಸರ್ ಸರ್ ಹೌದು ಸರ್, ನನ್ ಸರ್ ತಮ್ಮ ನಂಬಿಕೆಯಿಂದನೇ ಸರ್ ಇಂಡಸ್ಟ್ರಿಗೆ ತೊಂಬತ್ತೆರಡು ವರ್ಷ ತುಂಬಿ ತೊಂಬತ್ಮೂರು ವರ್ಷ ಬಿ- ಬಿದ್ದಿದೆ ಸರ್.
ತಮ್ಮ ನಂಬಿಕೆಯಿಂದ ಅಲ್ಲ ಅಮ್ಮ, ನೀ ನೀವಿದ್ದೀರಾ ಅಂತಲೇ ನಾನು ಆಗಿದ್ದು.
ನಾವಿದ್ದೀರ ಅಂತ, ಇದ್ದೀರಾ ಅಂತ.
ನೀವಿದ್ದೀರಾ ಅಂತಾನೆ ಸರ್ ಗೆಲ್ಸಿರೋದು, ಇಲ್ಲ ಅಂದ್ರೆ ಗೆಲ್ಸ್ತಿರ್ಲಿಲ್ಲ ಸರ್.
ಹೌದು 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 ಸರ್, ಹೌದು.
ಸತ್ಯ ಸರ್.
ಅದು ನಿಜ ಸರ್, ನಿಜ ಸರ್.
ಹೌದು. ನಿಯಮಕ್ಕೆ ಇದು ನಮ್ದೆಲ್ಲರದು ಬೇಡಿಕೆ ಸರ್ ಇಂಡಸ್ಟ್ರಿದು. ಈ ಸಲ ಬಜೆಟ್ಗೆ ಸರ್.
ಬಜೆಟಲ್ಲಿ
ಸರ್ ದಯವಿಟ್ಟು ಇದನ್ನ ತಾವು ಮಾಡಿಕೊಡ್ಬೇಕು ಸರ್.
ಮಾಡ್ಕೊಡ್ತೀರಾ, ನಮ್ಗೆ ನಂಬಿಕೆ ಇದೆ ಅಂದ್ಬಿಡಿ.
ಅಲ್ಲ, ಮಾಡಿಕೊಟ್ಟೇ ಕೊಡ್ತಾರೆ, ಅವರೇ ಮಾಡಿಕೊಟ್ಟಿರೋದು ಇಷ್ಟವರೆಗೂ
ಏ, ಮಾಡಿದ್ದಾರೆ ಹಿಂದೆ ಈ ಹಿಂದೆ ಕೂಡ ಮಾಡಿದಾರಲ್ಲ ಸರ್, ಕೇಳಿದ್ದೆಲ್ಲ ಕೊಟ್ಟು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ ಸರ್ ಸಾಹೇಬರು.
ಫಿಫ್ಟಿ ಪರ್ಸೆಂಟ್ ಮಾಡಿದ್ದವ್ರೆ, ಟ್ಯಾಕ್ಸ್ ಫ್ರೀ ಮಾಡಿದ್ದವ್ರೆ.
ಸರ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.